ಈ 7 ದಾಖಲೆಗಳಿದ್ರೆ ಆ ಜಮೀನು ಅವರದ್ದೇ. ಕೋರ್ಟ್ ರಾತ್ರೋರಾತ್ರಿ ಹೊಸ ಆದೇಶವನ್ನ ಹೊರಡಿಸಲಾಗಿದೆ. ಅದೇನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹೌದು, ಜಮೀನಿನ ಮೇಲೆ ಮಾಲೀಕತ್ವವನ್ನ ಸ್ಥಾಪಿಸಿಕೊಳ್ಳುವಂತಹ ಪ್ರಕ್ರಿಯೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ತಲೆನೋವು ನೀಡುವಂತಹ ಕೆಲಸ ಆಗಿದೆ ಎಂದರೆ ತಪ್ಪಾಗಲ್ಲ. ಅದರಲ್ಲೂ ವಿಶೇಷವಾಗಿ ಜಮೀನಿನ ಮೇಲೆ ತಮ್ಮ ಅಧಿಕಾರವನ್ನು ಸ್ಥಾಪಿಸಿಕೊಳ್ಳಲು ಕೆಲವೊಂದು ಪ್ರಮುಖವಾದಂತಹ ದಾಖಲೆಗಳನ್ನು ನೀವು ಹೊಂದಿರಬೇಕಾಗುತ್ತದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಚಾರದಲ್ಲಿ ಸಾಕಷ್ಟು ಹೆದರುತ್ತಾರೆ. ಹಾಗೂ ಇಂತಹ ಆಸ್ತಿ ಸಂಬಂಧಿತ ವಿಚಾರಗಳು ದೇಶಾದ್ಯಂತ ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಇದೆ ಎನ್ನುವುದು ಕೂಡ ನಿಜವಾಗಿರುವ ಮಾತಾಗಿದೆ. ಸಾಕಷ್ಟು ಬಾರಿ ನೀವು ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಗಮನಿಸಿರಬಹುದು, ಆಸ್ತಿಯ ಮಾಲೀಕ ಒಬ್ಬನಾಗಿರುತ್ತಾನೆ, ಅದನ್ನ ನಡೆಸುತ್ತಿರುವವನೇ ಅಥವಾ ಅದನ್ನ ಮಾಲೀಕ ಅಂತ ಹೇಳಿಕೊಂಡು ತಿರುಗುತ್ತಿರುವವನೇ ಮತ್ತೊಬ್ಬನಾಗಿರುತ್ತಾನೆ. ಇತ್ತೀಚಿನ ದಿನಗಳಲ್ಲಿ ನಕಲಿಯಾಗಿ ಕೂಡ ಭೂಮಿಯ ಮೇಲಿನ ಅಕ್ರಮ ಕಬ್ಜಾ ಮಾಡಿಕೊಳ್ಳಲು ಸಾಕಷ್ಟು ಮಂದಿ ಕಾಯ್ತಾ ಇರುತ್ತಾರೆ. ಹೀಗಾಗಿ ಆಸ್ತಿಗೆ ಸಂಬಂಧಿಸಿದಂತಹ ಕೆಲವೊಂದು ಪ್ರಮುಖ ದಾಖಲೆಗಳನ್ನು ನೀವು ಸುರಕ್ಷಿತವಾಗಿ ನಿಮ್ಮ ಜೊತೆಗೆ ಇಟ್ಟುಕೊಳ್ಳುವುದು ಈ ಕಾಲದಲ್ಲಿ ಎಲ್ಲದಕ್ಕಿಂತ ಪ್ರಮುಖವಾಗಿರುತ್ತೆ. ಹಾಗಿದ್ರೆ ಬನ್ನಿ, ಈ ಸಂದರ್ಭದಲ್ಲಿ ನೀವು ನಿಮ್ಮ ಆಸ್ತಿಯ ಒಡೆತನವನ್ನ ಸಾಬೀತುಪಡಿಸಿಕೊಳ್ಳಲು ನಿಮ್ಮ ಬಳಿ ಇಟ್ಟುಕೊಳ್ಳಬೇಕಾಗಿರುವಂತಹ ಪ್ರಮುಖ ದಾಖಲೆಗಳು ಯಾವುವು ಎಂಬುದನ್ನ ತಿಳಿಯೋಣ. ಭೂಮಿಯ ಮಾಲೀಕತ್ವದ ಯಾವುದೇ ವಿವಾದದ ಸಂದರ್ಭದಲ್ಲೂ ಕೂಡ ಕೆಲವೊಂದು ಪ್ರಮುಖ ದಾಖಲೆ ಪತ್ರಗಳನ್ನ ನೀವು ನಿಮ್ಮ ಬಳಿ ಇಟ್ಟುಕೊಳ್ಳುವುದು ಪ್ರಮುಖವಾಗಿರುತ್ತದೆ. ಹೀಗಾಗಿ ಇದರಿಂದ ನೀವು ಆ ವಿವಾದದಲ್ಲಿ ಗೆಲುವನ್ನು ಸಾಧಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಹಾಗೂ ಖಂಡಿತವಾಗಿ ಅದು ನಿಮ್ಮ ಸ್ವಾಧೀನಕ್ಕೆ ಬರುತ್ತದೆ ಎಂದು ಹೇಳಬಹುದು. ಒಂದ್ ವೇಳೆ ಭೂಮಿಯ ಸರ್ವೆ ನಕ್ಷೆ ಇದ್ರೆ ನಾವು ಅದನ್ನ ಮಾಲೀಕರೇ ಎಂಬುದಾಗಿ ಹಕ್ಕನ್ನ ಸ್ಥಾಪಿಸಬಹುದು. ನಿಮ್ಮ ಬಳಿ ಎಷ್ಟು ಪ್ರಮಾಣದ ಕೃಷಿ ಭೂಮಿ ಇದೆ ಎಂಬಂತಹ ವಿವರಗಳನ್ನು ಕೂಡ 7 ಬಾರಿ ಆಸ್ತಿಯ ಮೇಲಿನ ಹಕ್ಕನ್ನ ಜತಾಯಿಸುವುದಕ್ಕೆ ಹೋದಾಗ ಈ ಸಂದರ್ಭದಲ್ಲಿ ನೀಡಲಾಗುತ್ತದೆ. ಇನ್ನು Property Documents ಕೂಡ ಯಾರ ಬಳಿ ಎಷ್ಟು ಕೃಷಿಯೇತರ ಭೂಮಿ ಇದೆ ಎನ್ನುವಂತಹ ವಿವರಗಳನ್ನು ಕೂಡ ಅದು ನಿಮಗೆ ತೋರಿಸಿಕೊಡುತ್ತದೆ. Property ಟ್ಯಾಕ್ಸ್ ರಸೀದಿಗಳು, encumbrance certificate, NOC certificate, mutation registration, extract occupancy certificate, general power of attorney, possession letter ಅನ್ನ ಕೂಡ ನೀವು ಹೊಂದಿರಬೇಕಾಗುತ್ತದೆ. ಈ ಮೇಲೆ ಹೇಳಲಾಗಿರುವಂತಹ ದಾಖಲೆಗಳನ್ನ ನೀವು ಹೊಂದಿದ್ರೆ, ಒಂದು ವೇಳೆ ಬೇರೆ ಯಾರಾದರೂ ಅಕ್ರಮವಾಗಿ ಕಬ್ಜಾ ಮಾಡಿಕೊಂಡಿದ್ರೆ ಆ ಸಂದರ್ಭದಲ್ಲಿ ನೀವು ಈ ಪ್ರಮುಖ ದಾಖಲಾತಿಗಳನ್ನ ನೀಡಿದ್ರೆ ಪ್ರಕರಣ ನಿಮ್ಮ ಪಕ್ಷವಾಗಲಿದೆ. ಇತ್ತೀಚಿನ ದಿನಗಳಲ್ಲಿ ಮುಗ್ಧ ಜನಸಾಮಾನ್ಯರ ಆಸ್ತಿಗಳನ್ನು ಕೂಡ ಇದೇ ರೀತಿಯಾಗಿ ಅಕ್ರಮವಾಗಿ ಕಬ್ಜಾ ಮಾಡಿಕೊಳ್ಳುವಂತಹ ಕೆಲಸ ನಡೀತಾ ಇತ್ತು. ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ನೀವು ಕೂಡ ನ್ಯಾಯವನ್ನ ಪಡೆದುಕೊಳ್ಳಬಹುದಾಗಿದೆ. ಇನ್ನು ಈ ಮಾಹಿತಿಯ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.